ಬಿಜಾಪುರದಲ್ಲಿ ಮೆಡಿಕಲ್ ಕಾಲೇಜ್ ಬೇಕು, ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕು ಅಂತ ಹೇಳಿ ನೂರ ಆರು ದಿನದಿಂದ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ ಬಿಜಾಪುರದಲ್ಲಿ. ನೆನ್ ಮೊನ್ನೆ ದಿವಸ ಹುಣಸ್ಯಾಳದ ಸಂಗನ ಬಸವೇಶ್ವರ ಸ್ವಾಮೀಜಿ ನೇತೃತ್ವದಲ್ಲಿ ಏನ್ ಟೆಂಟ್ನಲ್ಲಿ ಧರಣಿಗನ್ನ ಕೂತ್ಕೊಂಡಿದ್ರು. ಮುಖ್ಯಮಂತ್ರಿಗಳು ಬರೋದಕ್ಕಿಂತ ಮುಂಚೆ ಈ ಪ್ರತಿಭಟನೆ ಯಾವುದು ನಡಿಬಾರದು ಅಂತ ಹೇಳಿ ಅಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇರ್ತಕ್ಕಂಥ, ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕು ಅಂತೇಳಿ ಆಗ್ರಹ ಮಾಡ್ತಾ ಇರ್ತಕ್ಕಂಥವರ ಟೆಂಟನ್ನ ಸಂಪೂರ್ಣವಾಗಿ ಕಿತ್ತಾಕಿದ್ದಾರೆ. ಅಷ್ಟೇ ಅಲ್ಲ, ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥ ಸಂಗನ ಬಸವೇಶ್ವರ ಸ್ವಾಮೀಜಿ ಅವರು ಮತ್ತು ಇನ್ನ ಇಪ್ಪತ್ತಾರು ಜನ, ಒಟ್ಟು ಇಪ್ಪತ್ತೇಳು ಜನಕ್ಕೆ ಅವರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಕೇಸ್ ಹಾಕಿದ್ದಾರೆ ಇಪ್ಪತ್ತೇಳು ಜನರ ಮೇಲೆ ಮತ್ತು ಆರು ಜನರನ್ನ ಬಂಧನದಲ್ಲಿಟ್ಟಿದ್ದಾರೆ. ಅದರೊಳಗಡೆ ಸಂಗನ ಬಸವೇಶ್ವರ ಸ್ವಾಮೀಜಿ ಕೂಡ ಒಬ್ರು. ಅಂದ್ರೆ ಈ ಸರ್ಕಾರದಲ್ಲಿ ತಮ್ಮ ಹಕ್ಕುಗಳಿಗೋಸ್ಕರ, ತಮ್ಮ ಬೇಡಿಕೆಗಳಿಗೋಸ್ಕರ ಪ್ರತಿಭಟನೆಯನ್ನ ಮಾಡೋ ಮಾಡಬಾರ್ದಾ? ಕರ್ನಾಟಕ ರಾಜ್ಯದಲ್ಲಿ ಪ್ರಜಾಪ್ರಭುತ್ವ ಇದೆಯೋ, ಸರ್ವಾಧಿಕಾರ ಇದೆಯೋ? ಕರ್ನಾಟಕ ರಾಜ್ಯದಲ್ಲಿ ರಾಜಪ್ರಭುತ್ವ ಇದೆಯೋ, ಜನರಿಂದ ಆರಿಸಿ ಬಂದಂತ ಮುಖ್ಯಮಂತ್ರಿಗಳ ಆಡಳಿತವನ್ನು ನಡೆಸ್ತಾ ಇದ್ದಾರೋ ಅನ್ನೋದನ್ನ ನಾನು ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಕೇಳೋದಕ್ಕೆ ಬಯಸ್ತೇನೆ. ಆ ನೂರ ಆರು ದಿನದಿಂದ ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಅಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವರು ಏನ್ ಮಾಡ್ತಾ ಇದ್ದಾರೆ? ಯಾಕೆ ಇಪ್ಪತ್ತೇಳು ಜನರ ಮೇಲೆ ಪ್ರತಿಭಟನೆಯನ್ನ ಪ್ರತಿಭಟನೆ ಮಾಡ್ತೇ ಅಂತ ಅವ್ರ ಮೇಲೆ ಕೇಸ್ ಹಾಕಿದ್ರು? ನಾನ್ ಬೇಲೆಬಲ್ ಕೇಸ್ ಹಾಕ್ಬಿಟ್ಟು ಇನ್ನು ಅರೆಸ್ಟ್ ಮಾಡಿದಂತ ಸ್ವಾಮೀಜಿ ಅವ್ರನ್ನು ಕೂಡ ಬಿಡುಗಡೆ ಮಾಡ್ತಾ ಇಲ್ಲ. ಬಿಜಾಪುರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಕೊಡಿ ಅಂತ ಕೇಳಿದ ತಪ್ಪ? ನೂರ ಆರು ದಿನದಿಂದ ಪ್ರತಿಭಟನೆಯನ್ನ ಮಾಡ್ತಿದ್ರು. ಇಮ್ಮಿಡಿಯೇಟ್ ಆಕ ಇಮ್ಮಿಡಿಯೇಟ್ ಆಗಿ ಯಾಕೆ ಆ ಟೆಂಟ್ ಅನ್ನ ಖಾಲಿ ಮಾಡಿಸಿದ್ರಿ? ಯಾಕೆ ಅವ್ರನ್ನ ಅರೆಸ್ಟ್ ಮಾಡಿದ್ರಿ? ಯಾಕೆ ಇದುವರೆಗೂ ಬರ ಅರೆಸ್ಟ್ ಮಾಡಿದವ್ರನ್ನ ಬಿಟ್ಟಿಲ್ಲ, ಸ್ವಾಮೀಜಿ ಅವ್ರನ್ನ ಸೇರಿದಂತೆ? ಹಾಗಾಗಿ ಕರ್ನಾಟಕ ರಾಜ್ಯ ಅಂತಕ್ಕಂಥದ್ದು ಇದೊಂದು ಗೂಂಡಾ ರಾಜ್ಯ ಆಗಿದೆ. ಕಾನೂನು ಸುವ್ಯವಸ್ಥೆ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಹದಗೆಟ್ಟೋಗಿದೆ. ಹಾಗಾಗಿ ಮಾನ್ಯ ರಾಜ್ಯಪಾಲರು ಮಧ್ಯಪ್ರವೇಶವನ್ನ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹ ಪಡಿಸ್ತೇನೆ.